ಸ್ನೇಹಿತರೆ ನಮಸ್ಕಾರ. ಕೊನೆಗೂ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತಾರನೇ ಕಂತು ಈ ಹನ್ನೆರಡು ಜಿಲ್ಲೆಯ ಮಹಿಳೆಯರ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಬಹಳಷ್ಟು ದಿನದಿಂದ ಕಾಯ್ತಾನೆ ಇದ್ರಿ ಈ ಇಪ್ಪತ್ತಾರನೇ ಕಂತಿಗಾಗಿ. ಯಾಕಂದ್ರೆ ಸೆಪ್ಟೆಂಬರ್ ತಿಂಗಳು ಇಪ್ಪತ್ನಾಲ್ಕು, ಇಪ್ಪತ್ತೈದು ಅಕ್ಟೋಬರು ಇದಾದ ಬಳಿಕ ಇನ್ನು ಕೆಲವೊಂದಿಷ್ಟು ಜನ ಇಪ್ಪತ್ತೈದನೇ ಕಂತಿನಲ್ಲಿ ಬಾಕಿ ಉಳಿದಿದ್ದಾರೆ. ಅಂದ್ರೆ ಏಳರಿಂದ ಎಂಟು ಲಕ್ಷ ಫಲಾನುಭವಿಗಳು ಕೇವಲ ಎರಡು ದಿನಗಳಲ್ಲಿ ಅದು ಕ್ಲಿಯರ್ ಆಗತ್ತೆ. ಅದರ ಜೊತೆಗೇನೆ ಇಪ್ಪತ್ತಾರನೇ ಕಂತು ಕೂಡ ಬಿಡುಗಡೆ ಮಾಡಲೇಬೇಕು. ಬೇರೆ ಆಪ್ಷನ್ ಸರ್ಕಾರಕ್ಕೆ ಇಲ್ವೇ ಇಲ್ಲ. ಯಾಕಂದ್ರೆ ಸರ್ಕಾರದ ಮೇಲೆ ಪ್ರೆಷರ್ ಆ ರೀತಿ ಬಿಜೆಪಿ ನಾಯಕರು ಬಿಲ್ಡ್ ಮಾಡಿದ್ದಾರೆ. ಜೊತೆಗೆ ಮಹಿಳೆಯರ ಆಕ್ರೋಶ ಇದನ್ನೆಲ್ಲವನ್ನು ಕೂಡ ನೋಡಿ ಹಣಕಾಸು ಇಲಾಖೆ ದಿಢೀರನೆ ದುಡ್ಡು ರಿಲೀಸ್ ಮಾಡಿಬಿಡ್ತು. ಯಾಕಂದ್ರೆ ಹಣಕಾಸು ಇಲಾಖೆ ದುಡ್ಡನ್ನ ಸರಿಯಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಹೇಳಿದ್ರು. ಹೀಗಾಗಿ ಹಣಕಾಸು ಇಲಾಖೆ ಇದು ಚಳಿ ಬಿಡಿಸಿದಂಗೆ ಆಗ್ಬಿಡತ್ತೆ. ಚಳಿಗಾಲದ ಅಧಿವೇಶನದಲ್ಲಿ ಬಿಜೆಪಿ ನಾಯಕರು ಕೂಡ ಐದು ಸಾವಿರ ಕೋಟಿ ಹಣವನ್ನ ನುಂಗಾಕಿದಿರಿ ಅಂತಕ್ಕಂತಹ ಆರೋಪ ಕೂಡ ಮಾಡ್ತಾರೆ. ಅದು ನಿಜಾನ ಸುಳ್ಳ, ಯಾತಕ್ಕೆ ಆ ರೀತಿ ಆರೋಪ ಮಾಡ್ತಾರೆ? ಮತ್ತೆ ಆರು ಕಂತುಗಳು ಕೂಡ ಪೆಂಡಿಂಗ್ ಉಳಿದಿದ್ದಾವೆ, ಅದರ ಬಗ್ಗೆನೂ ಕೂಡ ನಾನು ಹೇಳ್ತೀನಿ. ಈಗ ಇಂಪಾರ್ಟೆಂಟು ಹನ್ನೆರಡು ಜಿಲ್ಲೆಗಳನ್ನ ನೀವು ತಿಳ್ಕೊಳ್ಬೇಕು, ಯಾಕಂದ್ರೆ ಆ ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಇರಬಹುದಲ್ವಾ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ, ರಾಜ್ಯದ ಎಲ್ಲ ಗೃಹಲಕ್ಷ್ಮಿಯರು ಕೂಡ ಈ ವಿಡಿಯೋನ ನೋಡಲೇಬೇಕಾಗಿರುವಂತಹ ವಿಷಯ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಎಲ್ಲ ಮಾಹಿತಿ ಅರ್ಥ ಆಗತ್ತೆ, ನಿಮ್ಮ ಜಿಲ್ಲೆನೂ ಅದೇ ಇದೆಯಾ ಎನ್ನುವಂಥದ್ದನ್ನು ಕೂಡ ತಿಳಿಯುತ್ತೆ. ಸೊ ಬನ್ನಿ, ಇದರೆಲ್ಲದರ ಬಗ್ಗೆ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೀವು ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರಿ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಈ ಗೃಹಲಕ್ಷ್ಮಿಯಲ್ಲಿ ಒಟ್ಟಾರೆಯಾಗಿ ಆರು ಕಂತುಗಳ ಪೆಂಡಿಂಗ್ ಉಳಿದಿದೆ. ಸೊ ಅದನ್ನು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಜಿ ಎಸ್ ಟಿ ಫೇರ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಮಹಿಳೆಯರ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ತಾಂತ್ರಿಕ ದೋಷದಿಂದನೂ ಕೂಡ ಬರ್ತಾ ಇದೆ ಮತ್ತು ಒಬ್ಬೊಬ್ರದ್ದು ರಿಯಲ್ ಆಗಿ ಕೂಡ ಬರ್ತಾ ಇದೆ. ಅದರ ಬಗ್ಗೆ ಒಂದಿಷ್ಟು ನಾನು ಹೇಳ್ಬಿಡ್ತೀನಿ ಪ್ರಾರಂಭದಲ್ಲಿನೇ. ಸ್ನೇಹಿತರೆ, ಈ ಜಿ ಎಸ್ ಟಿ ಫೇರ್ ಅಂತ ಹೇಳ್ಬಿಟ್ಟು ಶ್ರೀಮಂತರದು ಕೂಡ ಬರ್ತಾ ಇದೆ, ಅದು ಬರಲೇಬೇಕು. ಯಾಕಂದ್ರೆ ಶ್ರೀಮಂತರಿರ್ತಾರೆ, G S T fair income tax fair ಮಾಡ್ತಿರ್ತಾರೆ, ಓಕೆ. ಆದರೆ ಬಡವರದು ಬಿ ಪಿ ಎಲ್ ಹಾಗೂ ಎ ಪಿ ಎಲ್ ಕಾರ್ಡ್ ಇದ್ದಂಥವರಲ್ಲಿ ಶ್ರೀಮಂತರು ಕೂಡ ಇದ್ದಾರಂತೆ, ಅವರನ್ನು ತೆಗೆದಾಕ್ತಾ ಇದ್ದಾರೆ, ಓಕೆ. ಆದರೆ ಬಡ ವ್ಯಾಪಾರಿಗಳು ಸಣ್ಣ ಪುಟ್ಟ ವ್ಯಾಪಾರವನ್ನ ಮಾಡಿಕೊಂಡು ತಮ್ಮ ಜೀವನವನ್ನ ತಾವು ನಡೆಸ್ಕೊಳ್ತಾ ಇದ್ದಾರೆ. ಆದರೂ ಸಹಿತ ಅವರ ಒಂದು ಈ ಗೃಹಲಕ್ಷ್ಮಿ ದುಡ್ಡು ಜಮಾ ಆಗುವಾಗ ತಾಂತ್ರಿಕ ದೋಷದಿಂದ ಜಿ ಎಸ್ ಟಿ ಫೇರ್ ಅಂತ ಬರ್ತಾ ಇದೆ ಅಂತೆ. ಹಾಗಾದರೆ ಅದನ್ನು ಸರಿಪಡಿಸ್ಕೊಳ್ಳೋದು ಹೇಗೆ, ನಮಗೆ ದುಡ್ಡು ಇನ್ಮೇಲಿಂದ ಬರೋದಿಲ್ವಾ ಅನ್ನುವಂತಹ ಪ್ರಶ್ನೆಗಳು ನಿಮ್ಮ ಗಮನಕ್ಕೆ ಬರಬಹುದು. ನೀವು ಯಾವುದೇ ರೀತಿ ಈ ಒಂದು ತೊಂದರೆಗೆ ಫೇಸ್ ಮಾಡುವಂಥದ್ದೇನಿಲ್ಲ. ಇದನ್ನು ಸರ್ಕಾರವೇ ವೆರಿಫಿಕೇಶನ್ ಮತ್ತೊಂದು ಸಾರಿ ಮಾಡುತ್ತೆ. ಅದರಲ್ಲಿ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಯಾರಿದ್ದಾರೆ ಅವರಿಗೆ ಎಂದಿನಂತೆ ಗೃಹಲಕ್ಷ್ಮಿ ದುಡ್ಡು ಬರಲಿಕ್ಕೆ ಪ್ರಾರಂಭವಾಗತ್ತೆ, ಅದರಲ್ಲಿ ಏನು ತೊಂದರೆ ಇಲ್ಲ. ಯಾರು ಶ್ರೀಮಂತರಿದ್ದೀರಿ, ದೊಡ್ಡ ದೊಡ್ಡ ವ್ಯಾಪಾರವನ್ನ ಮಾಡ್ಕೊಂಡಿದ್ದೀರಿ, ಅಂತಹ ಎಲ್ಲ ಗೃಹಲಕ್ಷ್ಮಿಯರಿಗೆ ಇನ್ಮೇಲಿಂದ ದುಡ್ಡು ಬರೋದಿಲ್ಲ, ಗೃಹಲಕ್ಷ್ಮಿ ಯೋಜನೆಯಿಂದ ಹೊರಗಿಡಲಾಗತ್ತೆ ಶ್ರೀಮಂತ ವ್ಯಾಪಾರಸ್ಥರಿಗೆ. ಇನ್ನು ಇದರ ಬಗ್ಗೆ ಕ್ಲಿಯರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ.
ಇನ್ನು ಸ್ನೇಹಿತರೆ, ಈ ಹನ್ನೆರಡು ಜಿಲ್ಲೆಗಳ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಇದಕ್ಕಾಗಿ ನೀವು ಬಹಳಷ್ಟು ಜನ ಕಾಯ್ತಾ ಇರ್ತೀರಿ. ಇದಾದ ಮೇಲೆ ಯಾವ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ ಅನ್ನುವಂಥದ್ದನ್ನು ಕೂಡ ಹೇಳೋಣ. ಅದೇ ರೀತಿಯಾಗಿ ಲೈಫ್ ಸರ್ಟಿಫಿಕೇಟ್ ಬಗ್ಗೆನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋನಿದ್ದೀನಿ. ಯಾಕಂದರೆ ಲೈಫ್ ಸರ್ಟಿಫಿಕೇಟ್ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನೀವು ಎಷ್ಟು ಕಂತುಗಳು ಬಿಡುಗಡೆ ಆಗುತ್ತೆ, ನಮ್ಮ ಖಾತೆಗಳಿಗೆ ಬಂದಿದೆಯಾ ಇಲ್ವಾ ಅಂತ ಯೋಚನೆ ಮಾಡೋದಷ್ಟೇ ಅಲ್ಲದೆ ಈ ಲೈಫ್ ಸರ್ಟಿಫಿಕೇಟ್ ಕೊಟ್ಟರೆ ಮಾತ್ರ ನಿಮಗೆ ದುಡ್ಡು ಬರೋದು. ಹಾಗಾಗಿ ಈ ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ ಅಂತ ನಾನು ಸಾರಿ ಸಾರಿ ಹೇಳ್ತಾ ಇರುವಂಥದ್ದು. ಈ ಹನ್ನೆರಡು ಜಿಲ್ಲೆಗಳನ್ನು ನಾವು ನೋಡ್ತಾ ಹೋಗೋದಾದ್ರೆ ಕೊಡಗು, ಬೀದರ, ಯಾದಗಿರಿ, ಉತ್ತರ ಕನ್ನಡ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಹಾಗೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಬೆಳಗಾವಿ, ವಿಜಯನಗರ, ಧಾರವಾಡ, ತುಮಕೂರು ಈ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡನ್ನು ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಹೋಗ್ತಾ ಇದೆ. ಈಗಾಗಲೇ ಹಣಕಾಸು ಇಲಾಖೆಯಿಂದ ಏಳು ಸಾವಿರದ ಐದುನೂರು ಕೋಟಿ ಫಂಡ್ ಏನು ರಿಲೀಸ್ ಆಗಿತ್ತಲ್ವಾ, ಅದರಲ್ಲಿ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ಕಂತಿನ ಹಣ ಕ್ಲಿಯರ್ ಆಗಿದೆ. ಇಪ್ಪತ್ತೈದು ಅಕ್ಟೋಬರ್ ತಿಂಗಳ ಹಣ ಕೆಲವೊಂದಿಷ್ಟು ಬಾಕಿ ಉಳಿದಿದ್ರೆ ಅದು ಕೂಡ ಕ್ಲಿಯರ್ ಆಗುತ್ತೆ. ಐದು ಸಾವಿರ ಕೋಟಿ ಹಣ ಈ ಎರಡು ಕಂತಿಗಳಿಗಾಗಿ ಖರ್ಚು ವೆಚ್ಚ ಆಯಿತು. ಇನ್ನು ನವೆಂಬರ್ ಇಪ್ಪತ್ತಾರನೇ ಕಂತಿನ ಹಣ ಇನ್ನೂ ಎರಡು ಸಾವಿರದ ಐದುನೂರು ಕೋಟಿ ಹಣ. ಸೊ ಇದು ಇಪ್ಪತ್ತಾರನೇ ಕಂತಿನಲ್ಲಿ ಬಿಡುಗಡೆ ಆಗ್ತಾ ಇದ್ದು ಈಗೂ ಕೂಡ ಹನ್ನೆರಡು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇದೆ. ಸೊ ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈ ಹನ್ನೆರಡು ಜಿಲ್ಲೆಗಳನ್ನು ನಾನು ಈಗಾಗಲೇ ಹೇಳಿದ್ದೀನಿ. ಸೊ ಈ ಇಪ್ಪತ್ತಾರನೇ ಕಂತಿನ ಹಣದ ಜೊತೆಗೆ ಇಪ್ಪತ್ತೇಳನೇ ಕಂತಿನ ಹಣ ಕೂಡ ಪೆಂಡಿಂಗ್ ಉಳಿದಿದೆ ಡಿಸೆಂಬರ್ ತಿಂಗಳದು, ಇದು ಕೂಡ ಬರಬೇಕು. ಇದು ಇಪ್ಪತ್ತೈದರಲ್ಲಿ ಬರ್ತಕ್ಕಂತಹ ಕಂತುಗಳಾಯಿತು. ಇನ್ನು ಇಪ್ಪತ್ತೆಂಟರ ಪ್ರಾರಂಭದಲ್ಲಿ ಜನವರಿ ತಿಂಗಳ ಹಣ ಬರಬೇಕು. ಫೆಬ್ರವರಿ ಕೂಡ ಎಂಡ್ ಆಗ್ಲಿಕ್ಕೆ ಬಂತು, ಹೀಗಾಗಿ ಫೆಬ್ರವರಿ ತಿಂಗಳ ಹಣ ಕೂಡ ಬರಬೇಕು. ಸೊ ಈ ನಾಲ್ಕು ತಿಂಗಳ ಹಣ ಬರಬೇಕಾಗಿದೆ ಸ್ನೇಹಿತರೆ ನಿಮಗೆ. ಮುಖ್ಯವಾಗಿ ಈ ನಾಲ್ಕು ತಿಂಗಳ ಜೊತೆ ಜೊತೆಗೇನೆ ಹೋದ ವರ್ಷದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನೂ ಎರಡು ಕಂತುಗಳನ್ನು ಪೆಂಡಿಂಗ್ ಉಳಿಸಿದೆ ರಾಜ್ಯ ಸರ್ಕಾರ. ಯಾಕಂದರೆ ಈ ಎರಡು ಕಂತುಗಳು ಜನವರಿ ತಿಂಗಳಾದ ಬಳಿಕ ಡೈರೆಕ್ಟ್ ಆಗಿ ಏಪ್ರಿಲ್ ತಿಂಗಳ ಹಣವನ್ನು ಹಾಕ್ಬಿಡ್ತಾರೆ. ಹೋದ ವರ್ಷದಲ್ಲಿ ನಿಮ್ಮ ಗಮನಕ್ಕೂ ಬರೋದಿಲ್ಲ. ನಾವು ಎಷ್ಟೋ ಅದರ ಬಗ್ಗೆ ಹೇಳಿದ್ರು ಆಕ್ರೋಶ ವ್ಯಕ್ತ ಆಗಲಿಲ್ಲ. ಮತ್ತು ಅದರ ಬಗ್ಗೆ ನಾವು ಹೇಳಿದ್ರೆ ಅಷ್ಟೇ ಸರ್ಕಾರ ಬಗ್ಗೋದಿಲ್ಲ. ಹೀಗಾಗಿ ಮಹಿಳೆಯರ ಆಕ್ರೋಶ, ಬಿ ಜೆ ಪಿ ನಾಯಕರು ಅಂದರೆ ವಿರೋಧ ಪಕ್ಷದ ನಾಯಕರು ಯಾರಾದರೂ ಇದರ ಬಗ್ಗೆ ಧ್ವನಿ ಎತ್ತಬೇಕು. ಅದರ ಬಗ್ಗೆ ಈಗ ಸರ್ಕಾರ ಧ್ವನಿ ಎತ್ತಿತು. ಮೊನ್ನೆ ಚಳಿಗಾಲದ ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗತ್ತೆ. ನಾನು ಈಗಾಗಲೇ ಹಿಂದಿನ ವಿಡಿಯೋಸ್ಗಳಲ್ಲಿ ಹೇಳಿದ್ದೀನಿ, ಚರ್ಚೆ ಆಗತ್ತೆ ಅಂತ ಮಾತ್ರ ಹೇಳ್ತೀನಿ. ನಿಮಗೆ ಅದರ ಬಗ್ಗೆ ಡೀಟೇಲ್ ಆಗಿ ವಿವರಣೆ ಬೇಕಂದ್ರೆ ಹಿಂದಿನ ವಿಡಿಯೋಸ್ಗಳನ್ನು ಚೆಕ್ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಇದ್ರ ಬಗ್ಗೆ ಚರ್ಚೆ ಆಗತ್ತೆ. ತದನಂತರ ಎರಡು ಕಂತುಗಳು ಪೆಂಡಿಂಗ್ ಉಳಿದಿಲ್ಲ, ನಾವು ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳ್ತಾರೆ. ಆದರೆ ಕೊನೆಯ ಪಕ್ಷ ಇದರ ಬಗ್ಗೆ ಮಾಹಿತಿ ಹೊರಬೀಳುತ್ತೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಪ್ಕೊಳ್ತಾರೆ, ಹೌದು ಎರಡು ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ನನ್ನ ಗಮನಕ್ಕೆ ಇರಲಿಲ್ಲ, ಈಗ ಅದರ ಬಗ್ಗೆ ವಿಚಾರಣೆ ಮಾಡಿದ ತಕ್ಷಣ ಗೊತ್ತಾಗಿದೆ, ನಾನು ಅದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀನಿ ಅಂತ ಹೇಳ್ತಾರೆ. ಸೊ ಹೀಗಾಗಿ ಮೂರು ಕ ಈ ಹೋದ ವರ್ಷದಲ್ಲಿ ನಾಲ್ಕು ಕಂತುಗಳು ಉಳಿಯುತ್ತೆ, ಫೆಬ್ರವರಿ, ಮಾರ್ಚು, ತದನಂತರ ಕೊನೆಯ ಒಂದು ತಿಂಗಳಲ್ಲಿ ಈ ನವೆಂಬರು ಮತ್ತು ಡಿಸೆಂಬರ್ ತಿಂಗಳ ಹಣ. ಆ ಹೋದ ವರ್ಷದಲ್ಲಿ ನಾಲ್ಕು ತಿಂಗಳ ಹಣ ಬರಬೇಕು, ಈ ವರ್ಷದಲ್ಲಿ ಜನವರಿ ಫೆಬ್ರವರಿ ತಿಂಗಳ ಹಣ ಬರಬೇಕು. ಹೀಗಾಗಿ ಆರು ಕಂತುಗಳನ್ನು ಸರ್ಕಾರ ಪೆಂಡಿಂಗ್ ಉಳಿಸಿದೆ. ಸರ್ಕಾರ ಈ ಒಂದು ದುಡ್ಡನ್ನು ಪೆಂಡಿಂಗ್ ಉಳಿಸ್ಲಿಕ್ಕೆ ಕಾರಣ ಏನಪ್ಪಾ ಅಂದರೆ ಹಣಕಾಸು ಇಲಾಖೆ ಸರಿಯಾದ ಟೈಮ್ಗೆ ದುಡ್ಡನ್ನು ಕೊಡದೇ ಇರುವಂತಹ ಕಾರಣಕ್ಕಾಗಿ. ಹೀಗಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಚಳಿಗಾಲದ ಅಧಿವೇಶನದಲ್ಲಿ ಹಣಕಾಸು ಇಲಾಖೆಯ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಸರಿಯಾದ ಟೈಮ್ಗೆ ದುಡ್ಡು ಕೊಡಲಿಲ್ಲ, ಹೀಗಾಗಿ ಮಹಿಳೆಯರ ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡಲಿಕ್ಕೆ ಆಗಿರಲಿಲ್ಲ. ಆದರೆ ಇದನ್ನು ನಾವು ಮುಂದಿನ ದಿನಗಳಲ್ಲಿ ಸರಿಪಡಿಸ್ತೀವಿ ಅಂತ ಹೇಳ್ತಾರೆ. ಕಾಯ್ದು ನೋಡಬೇಕಾಗಿದೆ ಎಷ್ಟರ ಮಟ್ಟಿಗೆ ಸರಿ ಆಗತ್ತೆ ಅಂತಕ್ಕಂಥದ್ದನ್ನ. ಆದರೆ ಸದ್ಯಕ್ಕೆ ಮಾತ್ರ ದುಡ್ಡು ಜಮಾ ಆಗ್ತಾ ಇರುವಂಥದ್ದು ನಿಜ. ಈಗಾಗಲೇ ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ಲಿಯರ್ ಆದ್ವಲ್ಲ, ಹಾಗೆ ಇವುಗಳು ಕೂಡ ಕ್ಲಿಯರ್ ಆಗಲೇಬೇಕು. ಸರ್ಕಾರಕ್ಕೆ ಬೇರೆ ಆಪ್ಷನ್ ಇಲ್ಲ, ನುಡಿದಂತೆ ನಡೀತಾ ಇದೀವಿ ಅಂತ ಬರೀ ಬಾಯಿ ಮಾತಲೇ ಹೇಳೋದಲ್ಲ, ಕೊಟ್ಟು ತೋರಿಸ್ಬೇಕಂತ ಬಿಜೆಪಿ ನಾಯಕರು ಟೀಕಿಸಿದ್ದಾರೆ. ಇದರ ಮೇರೆಗೆ ಬಗ್ಲೇಬೇಕಲ್ವಾ. ಇನ್ನು ಲೈಫ್ ಸರ್ಟಿಫಿಕೇಟು ಸ್ನೇಹಿತರ, ಬಹಳಷ್ಟು ಜನ ಮುಖ್ಯಸ್ಥರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಿನಲ್ಲಿ ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಪಿಂಚಣಿ ಯೋಜನೆಯಲ್ಲಿ ಪಿಂಚಣಿ ಯೋಜನೆಯನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಹಾಗೆ ಸರ್ಕಾರ ದುಡ್ಡನ್ನು ಜಮಾ ಮಾಡ್ತಾನೆ ಬಂದಿದೆ. ಹೀಗಾಗಿ ಇದರ ಮೇಲೆ ವಿಚಾರಣೆ ಮಾಡಿದ ತಕ್ಷಣ ಸರ್ಕಾರದ ಗಮನಕ್ಕೆ ಬರುತ್ತೆ, ಲಕ್ಷಾಂತರ ಫಲಾನುಭವಿಗಳು ತೀರಿ ಹೋಗಿದ್ದಾರೆ. ಆ ಒಂದು ಜಾಗದಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಯಾರಾದರೂ ಹೆಣ್ಣು ಮಕ್ಕಳನ್ನ ಹೆಸರನ್ನ ಸೇರ್ಪಡೆ ಮಾಡಿ ನಾವು ದುಡ್ಡು ಜಮಾ ಮಾಡ್ತೀವಿ, ಅದಕ್ಕೇನು ತೊಂದರೆ ಇಲ್ಲ. ಆದರೆ ಹಾಗೆ ನೀವು ದುಡ್ಡನ್ನು ಪಡ್ಕೊಳ್ತೀರಂದ್ರೆ ನಾವು ಬಿಡೋದಿಲ್ಲ, ನಾವು ರದ್ದು ಮಾಡ್ತೀವಿ, ನಿಮ್ಮ ರೇಷನ್ ಕಾರ್ಡೇ ರದ್ದಾಗತ್ತೆ, ಹೀಗಾಗಿ ಹೆಸರನ್ನ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆ. ಇನ್ನು ಯಾರ್ಯಾರ್ದು ಈ ರೀತಿ ಬಂದಾಗಿದೆ ಅಂದರೆ ಬದುಕಿದ್ರು ಗೃಹಲಕ್ಷ್ಮಿಯರು ನಿಮ್ಮ ಮುಖ್ಯಸ್ಥಿಯರು ಇದ್ರೂ ಸಹಿತ ದುಡ್ಡು ಬರ್ತಾ ಇಲ್ಲ, ರೇಷನ್ ಸಿಗ್ತಾ ಇಲ್ಲ ಅಂತ ಅನ್ನೋದಾದ್ರೆ ನೀವು ರೇಷನ್ಸ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇದ್ರಿ, ಆದರೂ ಸಹಿತ ನಿಮಗೆ ದುಡ್ಡು ರೇಷನು ಸಿಗ್ತಾ ಇಲ್ಲ ಅಂದರೆ ಇದೇ ಕಾರಣ. ನೀವು ಯಾರು ಮುಖ್ಯಸ್ಥೆಯರಿರ್ತಾರೆ ಅವರ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟು. ಅದೇ ರೀತಿಯಾಗಿ ಪಿಂಚಣಿ ಯೋಜನೆಯಲ್ಲಿ ಕೂಡ ಹಿರಿಯ ನಾಗರಿಕರು ಬಹಳಷ್ಟು ಜನ ಈ ರೀತಿಯಾಗಿರುವಂತಹ ಕಾರಣಕ್ಕಾಗಿ ನೀವು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ ಅಂದರೆ ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟನ್ನು ಯಾವ ಒಂದು ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿಸಿರ್ತೀರಿ ಆ ಬ್ಯಾಂಕಿಗೆ ಹೋಗಿ ಈ ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಈ ದುಡ್ಡು ಜಮಾ ಆಗತ್ತೆ. ಸೊ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಪ್ರತಿಯೊಬ್ಬರು ಕೂಡ ಈ ರೀತಿ ಆಗಿದ್ದೆ ಆದರೆ ತೊಂದರೆ, ನೀವು ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಿ ಖಂಡಿತವಾಗ್ಲೂ ನಿಮಗೆ ದುಡ್ಡು ಜಮಾ ಆಗುತ್ತೆ. ಸೊ ಇದಿಷ್ಟು ಇನ್ಫಾರ್ಮೇಷನ್ ಆಗಿತ್ತು, ನಾನು ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೀನಿ. ನಿಮಗೆ ಅರ್ಥ ಆಗಿದೆ ಅಂತಲೂ ಕೂಡ ಅಂದ್ಕೊತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಷಯವನ್ನು ಆದಷ್ಟು ಎಲ್ಲ ಗೃಹಲಕ್ಷ್ಮಿಯರಿಗೆ ಶೇರ್ ಮಾಡಿ.